ಓಹ್, ಆ ಚಳಿಯಾಗಲಿ, ಮಳೆಯಾಗಲಿ, ಬಿಸಿಲಾಗಲಿ, ಯಾವುದೇ ಆಗಲಿ ಒಂದು ಕಾಫಿ ಅಥವಾ ಟೀ ಕುಡಿಯೋಣ ಅಂತ ಎಲ್ರಿಗೂ ಆಸೆ ಆಗುತ್ತೆ. ನಾವು ಒಂದು ಎಲ್ಲ ರೀತಿಯ ಕಾಫಿಯನ್ನು ನೋಡಬೇಕು ಅಂತ ಒಂದು ಕಾಫಿಯನ್ನು ನೋಡಿದ್ದೇವೆ. ಇಲ್ಲಿ ನೋಡಿ, ಭಾಳಷ್ಟು ಈಗ ಲೇಟೆಸ್ಟ್ ಕಾಫಿಗಳು ಇನ್ನೂರು ಮುನ್ನೂರು ರೂಪಾಯಿ ಕಾಫಿಗಳು ಕೂಡ ಸಿಗ್ತವೆ. ನಮ್ಮ ಕೈಗೆ ಕ್ರೀಮ್ ಥರ ಇರುವಂತಹ ಕಾಫಿಯನ್ನು ಮಲಾಯಿ ಥರ ತಂದಿಡ್ತಾರೆ. ಅದ್ರ ಜೊತೆ ಸಕ್ಕರೆಯನ್ನು, ಬೆಲ್ಲನ, ಯಾವುದು ಲೇಟೆಸ್ಟ್ ಕ್ಯಾಲೋರಿ ಎಲ್ಲ ಲೆಕ್ಕ ಮಾಡಿ ಇಟ್ಟಿರ್ತಾರೆ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಒಳ್ಳೆಯ ಕಾಫಿ. ಕಾಫಿ ಒಂದು ಬಹಳಷ್ಟು ಉತ್ತಮವಾದಂಥ ಒಂದು ಪದಾರ್ಥ. ತಮಗೆಲ್ಲ ಗೊತ್ತಿದೆ, ಕಷಾಯ ರಸ ಅಂದರೆ ಅದು ಹೊಟ್ಟೆಗೆ ಭಾಳಷ್ಟು ಉತ್ತಮ ಸ್ಟಿಮ್ಯುಲೆಂಟ್, ಅದು ಭಾಳಷ್ಟು ಆ್ಯಕ್ಟಿವ್ ಆಗಲಿಕ್ಕೆ ಸಹಾಯವಾಗುತ್ತೆ. ಎಲ್ಲ ರೀತಿಯದನ್ನು ನಾವು ನೋಡಬೇಕು. ಯಾವುದೇ ಶರೀರಕ್ಕೆ ಅತಿಯಾಗಿ ನಾವು ಅದರ ಬಗ್ಗೆ ಡಿಪೆಂಡ್ ಆಗಿರಬಾರ್ದು. ಇದೊಂದು ಹೊಸ ರೀತಿಯ ಕಾಫಿಯನ್ನು ಮನೆಯಲ್ಲಿ ನಾವು ಮಾಡಿ ನೋಡುವ. ಇದು ಭಾಳಷ್ಟು ಉತ್ತಮವಾದಂಥ ಒಂದು, ಭಾಳಷ್ಟು ಪರಿಮಳಯುಕ್ತವಾದಂಥ ಮಾಡಬೇಕಾದ್ರೆ ಭಾಳಷ್ಟು ಇದರಲ್ಲಿ ಒಂದು ಪರಿಮಳ ಹೊರಸೂಸುತ್ತೆ. ನೋಡಿ, ಇದು ಜ್ಯೇಷ್ಠ ಮಧು, ಮತ್ತು ಚಕ್ಕೆ, ಲವಂಗ, ಲೆಮನ್ ಗ್ರಾಸ್, ಏಲಕ್ಕಿ, ಮತ್ತು ಶುಂಠಿ, ಒಣಶುಂಠಿ, ಮತ್ತು ಅರಶಿನ, ಮತ್ತು ಸ್ವಲ್ಪ ಬಡೆ ಸೊಪ್ಪು ಅಥವಾ ಇದು ಸೋಂಪು ಅಂತ ಏನು ಹೇಳ್ತೇವೆ, ಅದು ಸ್ವಲ್ಪ ಬೇಕು ಪರಿಮಳಕ್ಕೆ. ಇದನ್ನು ಒಂದು ಇದರದೊಂದು ಹಾಲಿನಲ್ಲಿ ಒಂದು ಕಾಫಿ ಮಾಡಿ ನೋಡುವ. ಇದರಲ್ಲಿ ಭಾಳಷ್ಟು ಮುಖ್ಯ ಹಿಪ್ಪಲಿ. ನೋಡಿ, ಹಿಪ್ಪಲಿ ಎಲ್ರಿಗೂ ಗೊತ್ತಿದೆ. ಆಯುರ್ವೇದದಲ್ಲಿ ಹಿಪ್ಪಲಿ ಆ ತ್ರಿಕಟು ಚೂರ್ಣದಲ್ಲಿ ಒಂದು ಬಹಳ ಮುಖ್ಯವಾದಂಥ ಒಂದು ಪದಾರ್ಥ ಇದು ಹಿಪ್ಪಲಿ. ಸಣ್ಣ ಸಣ್ಣ ಮಕ್ಕಳಿಗೆ ಕಫಕ್ಕೆಲ್ಲ ಇದನ್ನೇ ಕೊಡ್ತಾ ಇದ್ದಿದ್ದು. ಇದು ಬಹಳಷ್ಟು ಖಾರ ಇರುತ್ತೆ, ಬಹಳಷ್ಟು ಪರಿಮಳ ಇರುತ್ತೆ. ಈ ಹಿಪ್ಪಲಿ ಇನ್ವಾಲ್ವ್ ಮಾಡಿದರೆ ಬಹಳಷ್ಟು ಉತ್ತಮ. ಅದರ ಜೊತೆಗೆ ಅರಿಶಿನವನ್ನು ಕೂಡ ಹಾಕಬೇಕು. ಮತ್ತು ಅರಿಶಿನ ಎಲ್ರಿಗೂ ಗೊತ್ತಿದೆ ಎಷ್ಟು ಮುಖ್ಯ ಅಂತ. ಅದ್ರ ಜೊತೆ ಈ ಅಶ್ವಗಂಧ ಬೇರು ನೋಡಿ, ಇದು ಸ್ವಲ್ಪ ಟೇಸ್ಟ್ನಲ್ಲಿ ಕಹಿ ಇರುತ್ತೆ. ಬಟ್ ಅಶ್ವಗಂಧ ಸಿಕ್ಕಿದ್ರೂ ಉತ್ತಮ, ಸಿಗದಿದ್ರೂ ತೊಂದರೆ ಇಲ್ಲ. ಬಟ್ ಅಶ್ವಗಂಧ ಬಹಳಷ್ಟು ಮುಖ್ಯ. ನಂತರ ನಾವು ಇದು ಹಾಲಿನ ಜೊತೆ ಒಣ ದ್ರಾಕ್ಷಿಯನ್ನು ಕೂಡ ಹಾಕ್ಬೋದು. ಹಾಲು ಬೇಕಿದ್ದಕ್ಕೆ. ಇದು ಎಲ್ಲವನ್ನು ಮಿಕ್ಸ್ ಮಾಡಿ ಒಂದೆರಡು ಲೋಟ ಸ್ವಲ್ಪ ನೀರಿನಲ್ಲಿ ಹಾಕಿ ಕುದಿಸಬೇಕು. ಸ್ವಲ್ಪ ನೀರು ಬಿಸಿ ಆದಮೇಲೆ ಈ ಇದನ್ನೆಲ್ಲ ಹಾಕಬೇಕು. ಯಾವುದೋ ಈಗ ನೋಡಿದ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕಿ ನಂತರ ಹಾಲು ಹಾಕಿ ಹೀಗೆ ಕುದಿಸ್ತಾ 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 ಭಾಳಷ್ಟು ದಪ್ಪ ಬೇಕಾದರೆ ಇನ್ನೂ ಕೂಡ ಸ್ವಲ್ಪ ದಪ್ಪ ಹಾಕ್ಬೋದು. ಮತ್ತು ಕಲ್ಲು ಸಕ್ಕರೆ ಬೇಕಾದರೆ ಹಾಕ್ಬೋದು. ಕಲ್ಲು ಸಕ್ಕರೆ ಹಾಕಿದರೆ ಭಾಳಷ್ಟು ಉತ್ತಮ, ಇನ್ನೂ ಟೇಸ್ಟಿಯಾಗಿರುತ್ತೆ. ನೋಡಿ, ಅರಶಿನದ ಬಣ್ಣ ಹೇಗೆ ಬಂತು ನೋಡಿ. ಅರಶಿನದ ಬಣ್ಣ ಮತ್ತು ಹಾಕಿರುವಂತಹ ಒಂದು ದ್ರವ್ಯಗಳ, ಮತ್ತು ನಾವು ಇದು ಚಕ್ಕೆದ ಎಲೆಯನ್ನು ಕೂಡ ಹಾಕ್ತೇವೆ. ತಮಾಲಪತ್ರ ಅಥವಾ ತೇಜ ತೇಜಪತ್ರ ಅಂತ ಹೇಳ್ತೇವೆ, ಅದನ್ನು ಹಾಕಿದರೂ ಬಹಳಷ್ಟು ಉತ್ತಮ. ಇಲ್ಲಿ ಮುಲೇಟಿ ಅಥವಾ ನಮ್ಮ ಜ್ಯೇಷ್ಠ ಮಧು ಬಹಳಷ್ಟು ಸಿಹಿಯನ್ನು ಕೊಡುತ್ತೆ. ಇದು ಕಫವನ್ನು ನೀರು ಮಾಡುತ್ತೆ. ಎಲ್ಲ ಸೀಸನ್ಗೆ ಇದಾಗುತ್ತೆ. ಯಾವಾಗಲೂ ಯಾರ ಯಾರಿಗಾದರೂ ಬಹಳ ಮೂಗು ನೀರು ಇಳಿತಾ ಇರುವಂಥದ್ದು ಅಥವಾ ಮೂಗು ತುರಿಸ್ತಾ ಇರುವಂಥದ್ದು ಅಥವಾ ಯಾವಾಗಲೂ ಅಲರ್ಜಿ, ಶೀತ, ಕೆಮ್ಮು ಇರುವಂಥದ್ದು ಬಹಳಷ್ಟು ಉತ್ತಮವಾದಂಥ ಒಂದು ಕಷಾಯ. ಇದನ್ನು ಮಾಡಿ ನೋಡಿ. ಕಷಾಯ ಅಂತ ಹೇಳಿ, ಕಾಫಿ ಅಂತ ಹೇಳಿ, ಅಥವಾ ಇದನ್ನು ಬೆವರೇಜ್ ಏನು ಬೇಕಾದ್ರೂ ಹೇಳಿ. ನೋಡಿ, ಒಣ ದ್ರಾಕ್ಷಿ ಎಷ್ಟು ಒಳ್ಳೆ ಚೆನ್ನಾಗಿ ಇದು ಬಂದಿದೆ ನೋಡಿ, ಭಾಳ ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡಿ ಹೇಗಾಗುತ್ತೆ ಅಂತ ಹೇಳಿ. ಧನ್ಯವಾದಗಳು. ಇಂಥ ಹಲವಾರು ವಿಚಾರಗಳಿಂದ ಮತ್ತೆ ಭೇಟಿಯಾಗೋಣ. ವಂದನೆಗಳು.